ಅದಾದ ನಂತರ ಇವರು ಒಂದು ನಾಲ್ಕೈದು ದಿವಸದಿಂದ ನನಗೆ ಫೋನ್ ಮಾಡ್ತಾನೆ ಬಂದರು. ಯಾರೋ ಬಂದಂಗಾಗುತ್ತೆ, ಅವಳು ಹೆದರ್ತಾ ಇದ್ದಾಳೆ ಪೂಜಾ, ಮಗು ಒಂದೇ ಇರುತ್ತೆ, ನಾವಿಬ್ಬರು ಕೆಲ್ಸಕ್ಕೆ ಹೋಗ್ಬಿಟ್ಟಿರ್ತೀವಿ. ಆಮೇಲೆ ಮಧ್ಯರಾತ್ರಿನಲ್ಲಿ ಸಪ್ಪಳ ಅಂದರೆ ಸದ್ದು ಬರ್ತದೆ ನಡೆದಾಡ್ದಂಗೆ, ಆಮೇಲೆ ಬಾಗಿಲ ಹತ್ರ ಬಂದಂಗೆ ತಟ್ಟದಂಗೆ ಈ ಥರ ಎಲ್ಲ ಆಗ್ತಾ ಇದೆ ನಮಗೆ. ಯಾಕಂದರೆ ಈ ಪ್ರಕರಣದಲ್ಲಿ ಮಗು ಒಂದೇ ಸಾಕ್ಷಿ. ಮಗುಗೆ ಏನಾದರೂ ಆಗಬಾರ್ದು ಆಗೋದ್ರೆ, ನಾನು ಯಾರ ಮೇಲೆ ಹೇಳ್ತಾ ಇಲ್ಲ, ಆಗಬಾರ್ದು ಏನಾದರೂ ಆಗೋಗ್ಬಿಟ್ರೆ ಅನಾಹುತ, ಆ ಹುಡುಗಿ ಬೀದಿಗೆ ಬಂದ್ಬಿಡ್ತಾಳೆ, ಆಕೆಗೆ ಏನು ರಕ್ಷಣೆನೇ ಇರೋದಿಲ್ಲ, ಆಮೇಲೆ ಆಕೆಗೆ ನ್ಯಾಯನೂ ಸಿಕ್ಕೋದಿಲ್ಲ. ಆಗ ನಾನು ಇಮಿಡಿಯೇಟಾಗಿ ಇವ್ರನ್ನ ಕೆಲ್ಸಕ್ಕೆ ಹೋಗಬೇಡಿ ಅಂದೆ. ಆದಮೇಲೆ ಅದರ ಅನುಭವ ಈಕೆಗೂ ಆಗಿದೆ.
ಮಗಳು ಒಬ್ಬಳೇ ಇರ್ತಾಳೆ ಮನೆಯಲ್ಲಿ. ಮಗಳಿಗೆ ಯಾರೋ ಬಂದಾಗೆ, ಯಾರೋ ಕಿಟಕಿ ಹತ್ರ ಹೋದಾಗೆ, ಹಾಗೆ ಆಗಲೆಲ್ಲ ಆ ಥರ ಸೌಂಡ್ ಬರೋದಕ್ಕೆ ಇರೋದು ಸಾಕ್ಷಿಗೆ ಮಗು ಮಾತ್ರ. ಆ ಸಾಕ್ಷಿನೇ ನಾವು ಕಳ್ಕೊಂಡ್ರೆ ನನ್ನ ಮಗಳಿಗೆ ಮತ್ತೆ ಲೈಫ್ ಇಲ್ಲ.
ಫಸ್ಟಿಗೆ ಅಂದರೆ ಗೇಟು ಸೌಂಡ್ ಆಗ್ತದೆ, ನಾಯಿ ಸಹ ಬೊಗಳ್ತದೆ, ನಾಯಿ ಆಚೆ ಪಾಸ್ ಆಗುವಾಗ ನಾಯಿ ಬೊಗಳ್ತದೆ ಯಾರು ಬಂದರೂ ಸಹ. ಮತ್ತು ಡೋರ್ ಬಡ್ದಾಗೆ, ಮತ್ತು ರಾತ್ರಿ ಎರಡು ಗಂಟೆಗೆ ಆಗುವಾಗೆಲ್ಲ ಯಾರು ಮೇಲೆ ನಡೆದಾಗೆ ಸೌಂಡ್ ಕೇಳಿತು.
ಪ್ರೀತಿ ಮಾಡಿ ನಂಬಿಸಿ ಯುವತಿಗೆ ಮಗು ಕೊಟ್ಟ ಪ್ರಕರಣ ರಕ್ಷಣೆ ಕೋರಿ ಐಜಿಪಿ ಮೊರೆ ಹೋದ ಪುತ್ತೂರಿನ ಸಂತ್ರಸ್ತೆ. ಯುವತಿ ಮನೆ ಸುತ್ತಮುತ್ತ ಆಗಾಗ ಆಗುಂತಕರ ಎಂಟ್ರಿ. ಈ ಹಿನ್ನೆಲೆಯಲ್ಲಿ ರಕ್ಷಣೆ ಕೋರಿ ಐಜಿಪಿ ಅಮಿತ್ ಸಿಂಗ್ಗೆ ಮನವಿ. ಯುವತಿಯನ್ನ ಗರ್ಭಿಣಿ ಮಾಡಿ ಎಸ್ಕೇಪ್ ಆಗಿದ್ದ ಶ್ರೀಕೃಷ್ಣ. ಪರಸ್ಪರ ಪ್ರೀತಿಸ್ತಾ ಇದ್ದ ಶ್ರೀಕೃಷ್ಣ ಹಾಗೂ ಸಂತ್ರಸ್ತ ಯುವತಿ. ಶ್ರೀಕೃಷ್ಣ ಪುತ್ತೂರಿನ ಬಿಜೆಪಿ ಮುಖಂಡ ಪಿಜಿ ಜಗನ್ನಿವಾಸ್ ರಾವ್ ಪುತ್ರ. ಗರ್ಭಿಣಿ ಮಾಡಿ ಮಗು ಕೊಟ್ಟ ಮೇಲೆ ಶ್ರೀಕೃಷ್ಣ ಯೂಟರ್ನ್. ಮದುವೆ ಆಗಲ್ಲ ಅಂತ ಹಠ ಹಿಡಿದು ಜೈಲು ಸೇರಿರುವ ಶ್ರೀಕೃಷ್ಣ ಸದ್ಯ ಮದುವೆ ಮಾಡಿಸುವ ಮೂಲಕ ಸಂಧಾನಕ್ಕೆ ಯತ್ನ. ಸತತ ಸಂಧಾನ ಮಾತುಕತೆ ನಡೆಸ್ತಾ ಇರೋ KP Nanjundi. ಪ್ರೀತಿ ಮಾಡಿ ನಂಬಿಸಿ ಯುವತಿ ಕೈಗೆ ಮಗು ಕೊಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂತ್ರಸ್ತೆ ಇದೀಗ ರಕ್ಷಣೆ ಕೋರಿ ಐಜಿಪಿ ಮೊರೆ ಹೋಗಿದ್ದಾರೆ. ಪುತ್ತೂರಿನ ಬಿಜೆಪಿ ಮುಖಂಡ ಪಿಜಿ ಜಗನ್ನಿವಾಸ್ ರಾವ್ ಪುತ್ರ ಶ್ರೀಕೃಷ್ಣ ಸಂತ್ರಸ್ತೆಯನ್ನ ಪ್ರೀತಿಸ್ತಾ ಇದ್ದ ಬಳಿಕ ಆಕೆ ಕೈಗೆ ಮಗು ಕೊಟ್ಟು ಇದೀಗ ಜೈಲಿನಲ್ಲಿ ಕೂತಿದ್ದಾನೆ. ಆರಂಭದಲ್ಲಿ ಆಕೆಯನ್ನ ಮದುವೆ ಆಗೋದಾಗಿ ಶ್ರೀಕೃಷ್ಣ ಹೇಳಿದ್ದ, ಆದ್ರೆ ಆ ಬಳಿಕ ಯೂ ಟರ್ನ್ ಹೊಡೆದಿದ್ದಾನೆ. ತಾನು ಜೈಲಲ್ಲಿದ್ರೂ ಪರವಾಗಿಲ್ಲ, ಮದುವೆ ಮಾತ್ರ ಆಗಲ್ಲ ಅಂತ ಹೇಳಿದ್ದಾನೆ. ಈಗಾಗಲೇ ಆತನ ಜಾಮೀನು ಅರ್ಜಿ ಕೂಡ ವಜಾ ಆಗಿದೆ. ಇದರ ಬೆನ್ನಲ್ಲೇ ಯುವತಿ ಮನೆ ಸುತ್ತ ಆಗಾಗ ಆಗುಂತಕರು ಎಂಟ್ರಿ ಆಗ್ತಾ ಇದ್ದಾರೆ. ಹಾಗಾಗಿ ಭಯದಲ್ಲಿ ದಿನವನ್ನ ದೂಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ನಮ್ಗೆ ರಕ್ಷಣೆ ಬೇಕು ಅಂತ ಸಂತ್ರಸ್ತೆ ಇದೀಗ ಐಜಿಪಿ ಮೊರೆ ಹೋಗಿದ್ದಾಳೆ. ತನಗೆ ರಕ್ಷಣೆ ಕೊಡಬೇಕು ಅಂತ ಐಜಿಪಿ ಅಮಿತ್ ಸಿಂಗ್ ಬಳಿ ಸಂತ್ರಸ್ತೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ನಮಗೆ ಭಯ ಆಗತ್ತೆ, ಆಗಾಗ ಯಾರ್ಯಾರೋ ಮನೆ ಬಳಿ ಬರ್ತಾರೆ, ಏನಾಗತ್ತೆ ಅಂತ ಭಯದಲ್ಲಿ ದಿನ ಕಳೆಯುವ ಹಾಗಾಗಿದೆ. ಹಾಗಾಗಿ ನಮ್ಗೆ ರಕ್ಷಣೆ ಕೊಡಿ ಅಂತ ಐಜಿಪಿ ಮೊರೆ ಹೋಗಿದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಧಾನ ಮಾತುಕತೆಯನ್ನ ನಿರಂತರವಾಗಿ ನಡೆಸ್ತಲೇ ಇದ್ದಾರೆ KP Nanjundi.
ಯುವತಿಯ ಮನೆಗೆ ಭೇಟಿ ಕೊಟ್ಟಿದ್ರು ಮೊನ್ನೆ, ಮನೆಯವರ ಜೊತೆ ಮಾತನಾಡಿದ್ರು. ಆ ಬಳಿಕ ಯುವಕನ ಮನೆಯವರ ಜೊತೆ ಮಾತನಾಡಿ ಮದುವೆ ಮಾಡಿಸೋದಕ್ಕೆ ಪ್ರಯತ್ನವನ್ನ ಪಡ್ತಾನೆ ಇದ್ದಾರೆ. ಈ ಬಗ್ಗೆ ಯುವಕ ಶ್ರೀಕೃಷ್ಣ ಮನೆಯವರ ಜೊತೆ ಮಾತನಾಡಿ ಅಂತ ಮೊನ್ನೆ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರನ್ನ ಭೇಟಿಯಾಗಿ ಕೂಡ ಮನವಿಯನ್ನ ಮಾಡ್ಕೊಂಡಿದ್ರು. ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರನ್ನ ಕೂಡ ಭೇಟಿಯಾಗಿದ್ರು. ಈ ಸಂದರ್ಭದಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಶ್ರೀಕೃಷ್ಣನ ಹೆತ್ತವರ ಜೊತೆ ಮಾತನಾಡೋದಾಗಿ ಭರವಸೆ ನೀಡಿದ್ರು. ಆದ್ರೆ ಯಾವುದೇ ರೀತಿಯಾದಂತಹ ಬೆಳವಣಿಗೆಗಳು ಆ ಬಳಿಕ ನಡೆದಿಲ್ಲ. ಇದೀಗ ಯುವತಿಯ ಮನೆ ಸುತ್ತಮುತ್ತ ಅಪರಿಚಿತರು ಓಡಾಡ್ತಾ ಇರೋದು ಅವರ ಆತಂಕವನ್ನ ಹೆಚ್ಚಿಸಿದೆ. ಭಯದಲ್ಲಿ ದಿನ ದೂಡುವಂತಾಗಿದೆ. ಹಾಗಾಗಿ ನಮ್ಗೆ ರಕ್ಷಣೆ ಬೇಕು ಅಂತ ಐಜಿಪಿಯ ಮೊರೆ ಹೋಗಿದ್ದಾರೆ.
ನನಗೆ ಕಳೆದ ವಾರ ಬಂದು ಶ್ರೀ ಕಲ್ಲಡ್ಕ ಪ್ರಭಾಕರ್ ಅವ್ರನ್ನ, ನಳಿನ್ ಕುಮಾರ್ ಕಟೀಲ್ ಅವ್ರನ್ನ, ಬಿ ಜೆ ಪಿ ಜಿಲ್ಲಾಧ್ಯಕ್ಷರನ್ನ ಮತ್ತು ಎಲ್ಲ ನಮ್ಮ ಮುಖಂಡರುಗಳನ್ನೆಲ್ಲ ಸೇರಿಸಿ ನಾವೊಂದು ರಿಕ್ವೆಸ್ಟ್ ಮಾಡಿದ್ದೆ. ಇದು ತಪ್ಪು ನಡೆದೋಗಿದೆ, ಅವರಿಬ್ಬರಿಗೂ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮದುವೆ ಮಾಡಿಬಿಡೋಣ, ಆಮೇಲೆ ಅವ್ರ ಹಣೆ ಬರ ಹೆಂಗಾದರೂ ಆಗಲಿ, ನಮ್ಮ ನಮ್ಮ ಜವಾಬ್ದಾರಿಯಿಂದ ನಾವು ಅವ್ರಿಗೆ ಪೂರ್ಣವಾಗಿ ಕೆಲಸ ಮಾಡ್ಕೊಳ್ಳೋಣ ಅಂತ ರಿಕ್ವೆಸ್ಟ್ ಮಾಡಿ ಹೋದೆ. ಅದಾದ ನಂತರ ಇವರು ಒಂದು ನಾಲ್ಕೈದು ದಿವಸದಿಂದ ನನಗೆ ಫೋನ್ ಮಾಡ್ತಾನೇ ಬಂದರು. ಕಾರಣ ಏನಂತ ಹೇಳಿದ್ರೆ, ಯಾರೋ ಬಂದಂಗಾಗತ್ತೆ, ಅವಳು ಹೆದರ್ತಾ ಇದ್ದಾಳೆ ಪೂಜಾ, ಮಗು ಒಂದೇ ಇರುತ್ತೆ, ನಾವಿಬ್ಬರು ಕೆಲ್ಸಕ್ಕೆ ಹೋಗ್ಬಿಟ್ಟಿರ್ತೀವಿ, ಆಮೇಲೆ ಮಧ್ಯರಾತ್ರಿನಲ್ಲಿ ಸಪ್ಪಳ ಸ ಅಂದರೆ ಸದ್ದು ಬರ್ತದೆ ನಡೆದಾಡ್ದಂಗೆ. ಈ ಪ್ರಾಣಿಗಳಾದರೆ ಆ ಥರ ಶಬ್ದ ಬೇರೆ, ಇವರು ಮನುಷ್ಯರು ನಡೆಯೋ ಥರ ಆಗ್ತದೆ. ಆಮೇಲೆ ಬಾಗ್ಲ ಹತ್ರ ಬಂದಂಗೆ ತಟ್ಟದಂಗೆ ಈ ಥರ ಎಲ್ಲ ಆಗ್ತಾಯಿದೆ ನಮಗೆ. ಎಷ್ಟು ವರ್ಷಗಳ ಕಾಲ ನಮಗೇನು ಅನಿಸ್ಲಿಲ್ಲ, ಈಗ ಪ್ರಾರಂಭ ಆಗಿದೆ, ಭಯ ಆಗ್ತೈತೆ ನಮಗೆ. ಸರಿ, ಆಮೇಲೆ ನಾನು ಯೋಚನೆ ಮಾಡಿದೆ, ಇವೆಲ್ಲ ಏನಾಗಿದೆ ನೋಡಿ, ಈಗ ನಾವೆಲ್ಲ ಈ ಮಗು ಮತ್ತು ಆ ತಾಯಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ತಾಯಿದ್ದೇವೆ. ಒಂದು ವೇಳೆ ಏನಾದರೂ ಒಂದು ಅನಾ ಏನು ಆಗಬಾರ್ದಿರೋದು ಆಗೋಗ್ಬಿಟ್ರೆ, ಮಗುಗೆ ಏನಾದರೂ ತೊಂದರೆ ಆಗಿಬಿಟ್ರೆ, ಯಾಕಂದರೆ ಈ ಪ್ರಕರಣದಲ್ಲಿ ಮಗು ಒಂದೇ ಸಾಕ್ಷಿ, ಮಗುಗೆ ಏನಾದರೂ ಆಗಬಾರ್ದು ಆಗೋದ್ರೆ, ನಾನು ಯಾರ ಮೇಲೆ ಹೇಳ್ತಾ ಇಲ್ಲ, ಆಗಬಾರ್ದು ಏನಾದರೂ ಆಗೋಗ್ಬಿಟ್ರೆ ಅನಾಹುತ, ಆ ಹುಡುಗಿ ಬೀದಿಗೆ ಬಂದ್ಬಿಡ್ತಾಳೆ, ಆಕೆಗೆ ಏನು ರಕ್ಷಣೆಯೇ ಇರೋದಿಲ್ಲ, ಆಮೇಲೆ ಆಕೆಗೆ ನ್ಯಾಯನೂ ಸಿಕ್ಕೋದಿಲ್ಲ. ಮಗುನೇ ಸಾಕ್ಷಿಯಾಗಿರೋದು. ಈಗ ಮಗುಗೆ ಏನಾದರೂ ಆಗ್ಬಿಟ್ರೆ ಏನಪ್ಪ ಅಂತ ಯೋಚನೆ ಮಾಡಿ ನಾನು ಕೇಳಿದೆ, ಪತ್ತೆ ಪದೇ ಚೆಕ್ ಮಾಡಿ ಇಂದ ಮತ್ತೆ ಬರ್ತಾ ಇದೆ ಅಂದರು. ಆಗ ನಾನು ಇಮಿಡಿಯೇಟಾಗಿ ಇವ್ರನ್ನ ಕೆಲ್ಸಕ್ಕೆ ಹೋಗಬೇಡಿ ಹಿಂದೆ, ಇವರೊಂದು ಹನ್ನೊಂದು ಸಾವಿರ ರೂಪಾಯಿಗೆ ಕೆಲ್ಸಕ್ಕೆ ಹೋಗ್ತಾರೆ ಎಲ್ಲೋ ಪಾಪ ಯಾವುದೋ ಹಾಸ್ಪಿಟ್ಲಲ್ಲಿ, ಮತ್ತು ಅವರೊಂದು ಸಣ್ಣ ಜ್ಯುವೆಲರಿ ಶಾಪಿಗೆ ಕೆಲ್ಸಕ್ಕೆ ಹೋಗ್ತಾರೆ, ಸಂಸಾರ ಕಷ್ಟ. ಸರಿ, ನಾನಂದೆ ನೀವು ಅದು ಬಿಡಿ, ಅದು ನಾವು ನೋಡ್ಕೋತೇವೆ, ನೀವು ಕೆಲ್ಸಕ್ಕೆ ಹೋಗಬೇಡಿ, ಮಗಳ ಜೊತೆ ಮಗು ಜೊತೆ ಇರಿ ಅಂತ ಹೇಳಿದೆ. ಆದಮೇಲೆ ಅದರ ಅನುಭವ ಈಕೆಗೂ ಆಗಿದೆ. ಆಮೇಲೆ ನನಗೆ ಇದು ಕಾನೂನು ಪ್ರಕಾರ ಹೋಗ್ಬೇಕಾಗತ್ತೆ, ನಾವು ಒಂದು ವೇಳೆ ಆಗೋದ್ರೆ ಆಮೇಲೆ ಯಾರು ಹೊಣೆ ಇದಕ್ಕೆ ಅಂತೇಳಿ ನಾನು I G ಅವ್ರ ಹತ್ರ ಮಾತಾಡಿದೆ.
ಅಮಿತ್ ಸಿಂಗ್ ಸಾಹೇಬ್ರ ಹತ್ರ ಮಾತಾಡಿ ಹಿಂಗಿದೆ, ಇದಕ್ಕೆ ಪೊಲೀಸ್ ಪ್ರೊಟೆಕ್ಷನ್ ಬೇಕಾಗ್ತದೆ, ಯಾಕಂದರೆ ಹೆಚ್ಚು ಕಡಿಮೆ ಆದರೆ ಆಮೇಲೆ ನಾಳೆ ದಿನ ನಾವು ಕೂಡ ಸಮಾಜದಿಂದ ಮುಂದೆ ಬಂದಿದ್ದೀವಿ, ಎಲ್ಲ ರೀತಿಯಲ್ಲೂ ಆಲೋಚನೆ ಮಾಡ್ಬೇಕು ಸರ್, ಇದಕ್ಕೊಂದು ಕಂಪ್ಲೇಂಟ್ ಕೊಡ್ತೀವಿ, ಪ್ರೊಟೆಕ್ಷನ್ ಕೊಡಬೇಕು. ಅವ್ರು ಇವತ್ತು ನಮಗೆ ಸಮಯ ಕೊಟ್ಟಿದ್ದಾರೆ, ಕೊಟ್ಟಿದ್ದರು.
ಮನೆಯಲ್ಲಿ ಅಂದರೆ ನಾನು ಕೆಲಸಕ್ಕೆ ಹೋಗ್ತಿದ್ದೇನೆ, ಮಗಳು ಒಬ್ಬಳೇ ಇರ್ತಾಳೆ ಮನೆಯಲ್ಲಿ. ಮಗಳಿಗೆ ಯಾರೋ ಬಂದಾಗೆ, ಯಾರೋ ಕಿಟಕಿ ಹತ್ರ ಹೋದಾಗೆ, ಹಾಗೆ ಹಗಲೆಲ್ಲ ಸ್ ಆ ಥರ ಸೌಂಡ್ ಬರುತ್ತೆ, ಗೇಟಲ್ಲೇ ಹೊಡೆದಾಗೆ, ಮತ್ತು ರಾತ್ರಿ ಸಹ ಟ್ಯಾರಿಸಲ್ಲಿ ಯಾರೋ ಹೋದಾಗೆ ಎಲ್ಲ ಸೌಂಡ್ ಬರುತ್ತಾ ಇದೆ. ಅವಳಿಗೆ ಹೆದರಿಕೆ ಆಗ್ತದೆ. ಅಂದರೆ ಹಾಗೆ ನಾನು ಸರ್ ಹತ್ರ, ನಂಜುಂಡಿ ಸರ್ ಹತ್ರ ಹೇಳುವಾಗ ಅವ್ರು ಹೇಳಿದರು, ನೀವು ಕೆಲಸ ಬಿಡಿ, ಮನೇಲಿ ಕೂತ್ಕೊಳ್ಳಿ, ಮಗಳ ಇದನ್ನು ನೋಡ್ಕೊಳ್ಳಿ, ಯಾಕೆಂದರೆ ನಮಗೆ ಇರೋದು ಸಾಕ್ಷಿ ಈಗ ಮಗು ಮಾತ್ರ.
ಹ್ಮ್
ಆ ಸಾಕ್ಷಿನೇ ನಾವು ಕಳ್ಕೊಂಡ್ರೆ ನನ್ನ ಮಗಳಿಗೆ ಮತ್ತೆ ಲೈಫ್ ಇಲ್ಲ. ಅದಕ್ಕೋಸ್ಕರ ಇವಾಗ ಕೆಲಸ ಬಿಟ್ಟು ಮನೇಲಿ ಕೂತಿದ್ದೇನೆ. ಸರ್ ಹಾಗೆ I G P ಹತ್ರ ಮಾತಾಡ್ತೇವೆ, ಮಾತಾಡಿಸಿ ಮನೆಗೆ ಪ್ರೊಟೆಕ್ಟ್ ಪ್ರೊಟೆಕ್ಷನ್ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಹ್ಮ್
ಈಗ ಮಾತಾಡಿದ್ದಾರೆ ಅವರ ಹತ್ರ, I G P ಹತ್ರ. ನಿಮಗೆ ಅಂದರೆ ಪ್ರೊಟೆಕ್ಟಿವ್ ಕೊಡ್ತೇವೆ ಅಂತ ಹೇಳಿದ್ದಾರೆ.
ಅದೇ ಅದು ಇಷ್ಟೆಲ್ಲ ಬೇಡ ಇತ್ತು, ಸುಮ್ಮನೆ ಇಲ್ಲಿ ತನಕ ಬರುದು. ಅದು ಅಲ್ಲೇ ಮದುವೆಯಲ್ಲಿ ಆಗಿ ಹೋಗ್ತಿದ್ರೆ ಅಲ್ಲೇ ಮುಚ್ಚಿ ಹೋಗ್ತಿತ್ತು. ಇಷ್ಟೆಲ್ಲ ಅವರಷ್ಟು ಕಷ್ಟಪಟ್ಟು ನಮಗೆ ಅಲ್ಲಿಂದ ಬ್ಯಾಂಗ್ಳೂರಿಂದ ಅವರು ಬರ್ತಿದ್ದಾರೆ ನಮಗೆ ಸಪೋರ್ಟಿಗೆ. ಅಷ್ಟು ಬರುವಾಗ ಇವರಿಗೆ ಯಾಕೆ ಒಂದು ಮದುವೆ ಮಾಡಿಸ್ಬೋದಿತ್ತಲ್ಲ ಅಂತ ಯಾಕೆ ಅನಿಸುದಿಲ್ಲ? ಇನ್ನೂ ಸಹ ಜೈಲಲ್ಲಿ ಯಾಕೆ ಕೂತ್ಕೊಳ್ಸಿದ್ದಾರೆ? ಅವರಿಗೆ ಆಗ್ಬೇಕು, ಅವರ ಮಗ ಇಷ್ಟು ಹದಿನೈದು ವರ್ಷ ಎಲ್ಲ ಜೈಲಲ್ಲಿ ಕೂತ್ರೆ ಅವರಿಗೆ ಆಗುದಿಲ್ಲ ಬೇಜಾರು, ನನಗೆ ಆಗೋ ಬೇಜಾರು ಅವರಿಗೆ ಯಾಕೆ ಆಗುದಿಲ್ಲ? ಸುಮ್ಮನೆ ಹೊರಗೆ ಬರ್ಬೋದಲ್ಲ ಅಂತ ಒಂದೊಂದು ಮದುವೆ ಮಾಡಿ ಕೊಟ್ಟರೆ ಇಲ್ಲಿಗೆ ಮುಗೀತದೆ, ಇಷ್ಟೆಲ್ಲ ಬೇಕಾ ಮುಂದುವರಿಸುದು ಅಂತ.
ಹ್ಮ್ ಮನೇಲಿ ಏನು ಈಗ ಅಲ್ಲಿ ಸಮಸ್ಯೆ ಆಗ್ತದೆ?
ಆ, ಅದೇ ಫಸ್ಟಿಗೆ ಅಂದರೆ ಗೇಟು ಸೌಂಡ್ ಆಗ್ತದೆ, ನಾಯಿ ಸಹ ಬೊಗಳ್ತದೆ, ಅಂದರೆ ನಾಯಿ ಆಚೆ ಪಾಸ್ ಆಗುವಾಗ ನಾಯಿ ಬೊಗಳ್ತದೆ ಯಾರು ಬಂದರೂ ಸಹ.
ಹ್ಮ್ ಹ್ಮ್
ಮತ್ತು ಡೋರ್ ಬಡ್ದಾಗೆ, ಮತ್ತು ರಾತ್ರಿ ಎರಡು ಗಂಟೆಗೆ ಆಗುವಾಗೆಲ್ಲ ಯಾರು ಮೇಲೆ ನಡೆದಾಗೆ ಸೌಂಡ್ ಕೇಳಿತು.
ಹ್ಮ್
ಅದನ್ನು ನಾನು ಅಮ್ಮನಿಗೆ ಹೇಳುವಾಗ ಅವರು ನಂಜುಂಡಿ ಸರ್ ಹತ್ರ ಇನ್ಫಾರ್ಮ್ ಮಾಡುವಾಗ ಅವ್ರು ಹೇಳಿದ್ರು, ನಾನು ಸಿ ಸಿ ಹಾಕಿಸ್ತೇನೆ ಮನೆಗೆ, ಮತ್ತು I G P ಹತ್ರ ಮಾತಾಡಿಸ್ತೇನೆ ಅಂತ ಹೇಳಿದರು. ಹಾಗೆ ಕರ್ಕೊಂಬಂದು ಮಾತಾಡಿಸಿ I G P ಹತ್ರ ಮತ್ತು ಎಸ್ ಪಿ ಹತ್ರ ಸಹ ಅವ್ರು ಮಾತಾಡಿದರು.
ಹ್ಮ್
ಹಾಗೆ ಅವ್ರು ಹೇಳಿದರು, ನಿಮಗೆ ಪ್ರೊಟೆಕ್ಷನ್ ಕೊಡ್ತಾರೆ, ನಿಮ್ಮ ಏರಿಯಾಕ್ಕೆ ಬೀಟ್ ಹಾಕಿ ಬೀಟ್ ಪೊಲೀಸ್ ಹಾಕಿಸ್ತೇವೆ, ಒಟ್ಟಿಗೆ ಎಲ್ಲಾದರೂ ಹೊರಗೆ ಹೋಗುವಾಗ ಲೇಡಿ ಪೊಲೀಸನ್ನು ಸಹ ಒಟ್ಟಿಗೆ ಕರೆಸ್ತೇವೆ ಅಂತ ಹೇಳಿದರು. ಹಾಗೆ ಈಗ ಸ್ವಲ್ಪ ಸಮಾಧಾನ ಇದೆ, ಅಂದರೆ ಒಂದು ಪ್ರೊಟೆಕ್ಷನ್ ಉಂಟು ಮನೆಯಲ್ಲಿ, ಹೊರಗೆ ಹೋಗ್ಬೋದು ಅಂತ ಹೇಳಿ.
ಹ್ಮ್.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.